ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಜಾತವೇದಸೇ ಸುನವಾಮ ಸೋಮಮರಾತೀತೋ ನಿದಹಾತಿ ವೇದಾಃ ಸನಃ ಪರ್ಷತಿ ದುರ್ಗಾಣಿ ವಿಶ್ವಾನಾವೇವ ಸಿಂಧುಂ ದುರಿತಾತ್ಯಗ್ನಿಃ ಸ್ವಾಮಗ್ನಿವರ್ಣಾಂ ತಮಸಾಜ್ವಲಂತೀಂ ವೈಲೋಚನೀಂ ಕರ್ಮಫಲೇಷುಷ್ಟಾಂ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ. ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ. ಸರಸಜನಲಯೇಂ ಸರೋಜಹಸ್ತೇಂ ಧವಲತರಾಗುಂ ಶಗಂಧಮಾಲ್ಯಶೋಭೇಂ ಭಗವತಿ ಹರಿವಲ್ಲಭೆ ಮನೋಜ್ಞೆ ಮನೋತ್ರಿಭುವನಭೂತಿಕರಿ ಪ್ರಸೀದ ಮಹ್ಯಂ ವಿಷ್ಣುಪತ್ನೀಂ ಕ್ಷಮಾಂ ದೇವೀಂ ಮಾಧವೀಂ ಮಾಧವಪ್ರಿಯಾಂ ವಿಷ್ಣುಪ್ರಿಯಸಖೀಂ ದೇವಿ ನಮಾಮ್ಯಚ್ಯುತವಲ್ಲಭಾಂ. ಸರಸಜನಲೀಂ ಸರೋಜಹಸ್ತೆ ಧವಲತರಾಗುಂ ಶಗಂಧಮಾಲ್ಯಶೋಭೇಂ ಶ್ರೀಂ ಅಂಬಾಂ ಭಗವತೀಂ ಶ್ರೀಂ ಲಲಿತಾಂ ರಾಜರಾಜೇಶ್ವರೀಂ. ಹರಿಂ ಕರಾಸನಗರ್ಭಿತಾಂ ನಲಸಿಕಾಂ ಸೋಂ ಕ್ಲೀಂ ಕಳಾಂ ಬಿಭ್ರತೀಂ ಸವರ್ಣಾಂ ವರದಾರಣೀಂ ಚ ವರಸದಾಂ ದೂತಾಂ ತ್ರಿನೇತ್ರೋಜ್ವಲಾಂ ವಂದೇ ಪುಸ್ತಕಪಾಸಮಂಕುಶಧರಾಂ ಸೃಗ್ಭೂಷಿತಾಮುಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಫರಾತ್ಫರಕಳಾಂ ಶ್ರೀಚಕ್ರಸಂಚಾರಿಣೀಂ. ಶ್ರೀಂ ಲಲಿತಾಂಬಿಕಾಯ ನಮಃ. ದುರ್ಗಾಂಬಿಕಾಯ ನಮಃ. ಕ್ಷೇತ್ರಪಾಲಿನೇ ನಮಃ. ನವದುರ್ಗಾಯ ನಮಃ. ತ್ರಿಕಾಲಗ್ನ ಸಂಪನ್ನೇ ನಮಃ. ಭುವನೇಶ್ವರ್ಯೇ ನಮಃ. ಲಲಿತಾ ರಾಜರಾಜೇಶ್ವರಿ ನಮಃ. ಶ್ರೀಚಕ್ರಸಿಂಹಾಸನೇಶ್ವರಿ ಶ್ರೀ ಲಲಿತಾಂಬಿಕಾಯೇ ನಮೋ ನಮಃ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇಲ್ಲಿ ಯಾವ್ಯಾವ ರಾಶಿಗೆ ಯಾವ ಯಾವ ರಾಶಿ ಯಾವ ಯಾವ ನಕ್ಷತ್ರೋಚ್ಚಾರ ಪ್ರಕಾರ ನಿಮ್ಮ ಹೆಸರಿನ ಮೊದಲನೇ ಅಕ್ಷರ ಬಂದಾಗ ಅದರ ಅನುಷ್ಠಾನದ ಫಲ ಹೇಗೆ ಅನ್ನೋದನ್ನು ತಿಳಿಸ್ತಾ ಇದ್ದೀವಿ. ಮೇಷ ಆಯಿತು, vrishabha ಆಯಿತು, mithuna ಆಯಿತು, ಕರ್ಕಾಟಕ ಆಯಿತು, simha ಆಯಿತು. ಇನ್ನು ಕನ್ಯಾ ರಾಶಿ ಬಗ್ಗೆ ತಿಳ್ಕೊಳ್ಬೇಕು. ಹಾಗೆ ಕನ್ಯಾ ರಾಶಿಗೆ ಸಂಬಂಧಪಟ್ಟಂಗೆ ಉತ್ತರ, ಹಸ್ತ, ಚಿತ್ತ. ನೋಡಿ, ಉತ್ತರ ನಕ್ಷತ್ರ, ಹಸ್ತ ನಕ್ಷತ್ರ, ಚಿತ್ತ ನಕ್ಷತ್ರ, ಈ ಮೂರು ನಕ್ಷತ್ರಕ್ಕೂ ಸೇರಿ ಕನ್ಯಾ ರಾಶಿ ಆಗುವಂಥದ್ದು. ಅದನ್ನು ತಿಳಿಸ್ಕೊಡ್ತೇನೆ. ಕನ್ಯಾ ರಾಶಿಗೆ ಮಾವು ವೃಕ್ಷ, ಅದು ಆ ರಾಶಿ ಸಂಬಂಧಪಡ್ತಕ್ಕಂಥ ವೃಕ್ಷ. ಯಾರ್ಯಾರ್ದು ಕನ್ಯಾ ರಾಶಿಯಾಗಿದೆ ತಾವೆಲ್ಲರೂ ಸಹಿತ ತಪ್ಪದೀರ ಮಾವು ವೃಕ್ಷಕ್ಕೆ, ಮಾವಿನ ವೃಕ್ಷದ ಸಾನ್ನಿಧ್ಯದಲ್ಲಿ ಕೂತು ಅಲ್ಲಿ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿದ್ರೆ, ಆ ವೃಕ್ಷವನ್ನು ಸಂರಕ್ಷಣೆ ಮಾಡಿದ್ರೆ, ಆ ವೃಕ್ಷಕ್ಕೆ ನೀರು ಹಾಕಿ ಅದನ್ನು ಸಂರಕ್ಷಣೆ ಮಾಡತಕ್ಕಂಥದ್ರಲ್ಲಿ ನಿರತರಾದರೆ ನಿಮ್ಮ ಅಭಿವೃದ್ಧಿ, ಆ ವೃಕ್ಷ ಹೇಗೆ ಡೆವಲಪ್ ಆಗುತ್ತೋ, ಹೇಗೆ ಅದು ಅಭಿವೃದ್ಧಿ ಹೊಂದುತ್ತೋ ಅದೇ ಪ್ರಕಾರ ನಿಮ್ಮ ಬದುಕು ಅಭಿವೃದ್ಧಿ ಆಗುತ್ತೆ. ಇದು ಸತ್ಯ. ಹಾಗೆ ಕನ್ಯಾ ರಾಶಿ ಆಗಬೇಕಾದ್ರೆ ಇಲ್ಲಿ ಉತ್ತರ ನಕ್ಷತ್ರ ಮತ್ತು ಹಸ್ತ ನಕ್ಷತ್ರ ಮತ್ತು ಚಿತ್ತ ನಕ್ಷತ್ರ. ಹಸ್ತ ಉತ್ತರ ನಕ್ಷತ್ರಕ್ಕೆ ಬದರಿ ಗಿಡ, ಹಸ್ತ ನಕ್ಷತ್ರಕ್ಕೆ ಆಲಮರ ಆಲದ ಗಿಡ, ಚಿತ್ತ ನಕ್ಷತ್ರಕ್ಕೆ ಬಿಲ್ವಪತ್ರೆ.
ಬದರಿ, ಆಲ, ಬಿಲ್ವಪತ್ರೆ ಇದು ನಕ್ಷತ್ರಗಳ ಪ್ರಕಾರ, ನಕ್ಷತ್ರಗಳ ಪ್ರಕಾರ ಇರ್ತಕ್ಕಂಥದ್ದು. ಇನ್ನು ಕನ್ಯಾ ರಾಶಿಗೆ ಸಂಬಂಧಪಟ್ಟಂಗೆ ಉತ್ತರ ನಕ್ಷತ್ರ 1, 2, 3, 4 ಅಂದರೆ ಉತ್ತರ ನಕ್ಷತ್ರದ 4 ಪಾದ, ಹಸ್ತ ನಕ್ಷತ್ರದ 4 ಪಾದ, ಚಿತ್ತ ನಕ್ಷತ್ರದ 1, 2 ಪಾದ ಅದು ಸಹಿತ ಇಲ್ಲಿ ಸೇರ್ತಕ್ಕಂಥದ್ದಾಗತ್ತೆ. ಹಾಗಾಗಿ ಇಲ್ಲಿ ನಾವು ಆಲೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು, ಯಾರ್ಯಾರ್ದು ಕನ್ಯಾ ರಾಶಿ ಆಗಿದೆ, ನಿಮ್ಮ ನಕ್ಷತ್ರ ಒಂದು ಉತ್ತರ ಆಗಿರುತ್ತೆ, ಇಲ್ಲ ಹಸ್ತ ಆಗಿರುತ್ತೆ, ಇಲ್ಲ ಚಿತ್ತ ಆಗಿರುತ್ತೆ. ಉತ್ತರ, ಹಸ್ತ, ಚಿತ್ತ ಆದವರಿಗೆ ಕನ್ಯಾ ರಾಶಿ ಆಗುವಂಥದ್ದು. ನಿಮ್ಮ ಹೆಸರಿನ ಮೊದಲನೇ ಅಕ್ಷರ ಟೋ, ಪ, ಪಿ, ಪು, ಶ, ನ, ಠ, ಪೆ, ಪೋ ಈ ಅಕ್ಷರಗಳು ಬಂದರೆ, ಈ ಅಕ್ಷರದ ಮೊದಲನೇ ಅಕ್ಷರ ನಿಮ್ಮದಾಗಿದ್ದರೆ ನಿಮ್ಮದು ಕನ್ಯಾ ರಾಶಿ ಆಗತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಇದರ ವಿಶೇಷವಾಗಿರ್ತಕ್ಕಂಥ ಗುಣಲಕ್ಷಣಗಳು. ಲಾಂಛನ ಕನ್ಯಾ ರಾಶಿಯವರಿಗೆ ಕನ್ಯಾನೇ ಅಂದರೆ ಒಂದು ಹೆಣ್ಣಿನ ಚಿತ್ರವೇ ಇಲ್ಲಿರ್ತಕ್ಕಂಥದ್ದು ಲಾಂಛನ. ಕನ್ಯಾ ರಾಶಿಯವರು ಬಹಳ ಬುದ್ಧಿವಂತರಾಗಿರ್ತಾರೆ, ಜ್ಞಾನವಂತರಾಗಿರ್ತಾರೆ. ಏನನ್ನು ಬೇಕಾದರೂ ಅರ್ಥ ಮಾಡಿಕೊಂಡು ತನ್ನ ಬದುಕನ್ನು ಹೀಗೇ ನಡಿಬೇಕು, ಹೀಗಿರಬೇಕು ಎಂಬತಕ್ಕಂಥದ್ದನ್ನು, ಬದುಕಿನ ಸುಂದರವಾದಂಥ ಬದುಕು ಕಟ್ಕೊಳ್ಳುವ ಒಂದು ಶಕ್ತಿಯನ್ನು, 4 ಜನಕ್ಕೆ ಪಾಠ ಪ್ರವಚನ ಮಾಡತಕ್ಕಂಥದ್ದನ್ನು ಸಾಧ್ಯವಾದಷ್ಟು ಸಾಮಾನ್ಯಕ್ಕೆ ತುಂಬ ಜನ ಮೇಸ್ಟರ್ಸು ಅಂದರೆ ಉಪಾಧ್ಯಾಯರು, ಅಧ್ಯಾಪಕರು, ಪ್ರವಚನಗಾರರು, ಅಥವಾ ಪಾಠ ಹೇಳ್ತಕ್ಕಂಥವ್ರು, ಅಥವಾ ಇನ್ನೊಬ್ಬರಿಗೆ ಬುದ್ಧಿ ಹೇಳ್ತಕ್ಕಂಥವ್ರು, ಲೀಡರ್ಶಿಪ್ ಮೇಂಟೈನ್ ಮಾಡ್ತಕ್ಕಂಥವ್ರು, ಇವರೆಲ್ಲ ಕನ್ಯಾ ರಾಶಿಯಲ್ಲೇ ಇರ್ತಾರೆ. ಯಾಕೆಂದರೆ ಕನ್ಯಾ ರಾಶಿಯ ಗುಣ ಯಾವತ್ತೂ ಶಾರ್ಪ್ ಆಗಿರುತ್ತೆ. ಒಂದೊಂದು ಸೆಕೆಂಡ್ಗೂ ಒಂದೊಂದು ತರಹ ಅವರು ಬದಲಾವಣೆಯನ್ನು ತಂದುಕೊಳ್ತಾ ಇರ್ತಾರೆ. ಆ ವಿದ್ಯಾ ರಹಸ್ಯಗಳನ್ನು ಪ್ರಕಾಶಮಾನವಾಗಿರ್ತಕ್ಕಂಥ ಸೂರ್ಯನ ಅನುಗ್ರಹದಿಂದ ಸಾಕಷ್ಟು ಪ್ರಕಾಶಮಾನವಾಗಿರ್ತಾರೆ. ಹಾಗೆ ಇವರು ರಾಶ್ಯಾಧಿಪತಿ ಬಂದು ಬುಧ, ತತ್ವಾಧಿಪತಿ ಬಂದು ಭೂಮಿ, ರಾಶಿ ತತ್ವ ಬಂದು ಉಭಯ, ದಿಕ್ಕು ಬಂದು ದಕ್ಷಿಣ, ಲಿಂಗ ಬಂದು ಸ್ತ್ರೀ, ವರ್ಣ ಬಂದು ವೈಶ್ಯ, ಸ್ವಭಾವ ಬಂದು ಸೌಮ್ಯ. ಅಂದರೆ ಕನ್ಯಾ ರಾಶಿಯವರು ಹೆಚ್ಚು ಆರ್ಭಟ ಮಾಡಲ್ಲ. ಸಭೆ ಸಮಾರಂಭ ಎಲ್ಲೇ ಹೋದರೂ ಸಹಿತ ನಾನು ನಂದು ಅಂತಕ್ಕಂಥ ಮೆರೆಯುವಂಥದ್ದಿರಲ್ಲ. ಮತ್ತು ಒಂದಷ್ಟು ಸೌಮ್ಯ ಸ್ವಭಾವ, ಒಂದಷ್ಟು ಒಳಿತು, ಒಂದಷ್ಟು ಸೌಮ್ಯವಾಗಿದ್ದು, ಭಗವಂತ ನನಗೆ ನೀನೇನು ಕೊಟ್ಟಿದ್ದೋ ಅಷ್ಟು ತೃಪ್ತಿಯಾಗಿದೆಯಪ್ಪ, ನನ್ನ ತಟ್ಟೆಯಲ್ಲಿ ಬರ್ತಕ್ಕಂಥ ಪದಾರ್ಥ ಏನಿದೆಯೋ ಇದು ನನ್ನ ಸಮೃದ್ಧಿತನ, ನನ್ನ ಊಟ, ಅಥವಾ ನನಗೆ ಸಿಗಬೇಕಾದ್ದು ನನಗೆ ಸಿಕ್ಬಿಟ್ರೆ ಸಾಕು, ನಾನು ಮುಂದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ, ಅವತ್ತಿನ ಸಂಪಾದನೆ ನಂದು ಇಷ್ಟಿದೆ, ಇಷ್ಟು ಬಂದರೆ ಸಾಕು, ನಾನು ಹ್ಯಾಪಿಯಾಗಿರ್ತೀನಿ, ಈ ಪ್ರಕಾರವಾಗಿರ್ತಕ್ಕಂಥ ಚಿಂತನೆ. ಜೊತೆಗೆ ಕಾಲಪುರುಷನ ಅಂಗ ಬಂದು ಹೊಟ್ಟೆ, ಹೊಟ್ಟೆಯ ಭಾಗ ಕನ್ಯಾ ರಾಶಿಗೆ ಸಂಬಂಧಪಟ್ಟದ್ದು. ಸ್ತ್ರೀಯರಾಗಲಿ ಪುರುಷರಾಗಲಿ ಯಥೇಚ್ಛವಾದಂಥ ರೀತಿ ಹೊಟ್ಟೆ ತುಂಬ ದೊಡ್ಡದಾಕಾರ ಬರ್ತಾ ಇದೆ ಅಂದರೆ ಅಲ್ಲಿ ಕನ್ಯಾ ರಾಶಿ ಬುಧನ ಅನುಗ್ರಹ ನಿಮಗಿದೆ ಅಂತ. ಆದರೆ ಆ ಬುಧನ ಅನುಗ್ರಹ ನಿಮ್ಮ ಬುದ್ಧಿ ತಲೆಯಲ್ಲಿರಬೇಕೇ ವಿನಃ ಹೊಟ್ಟೆಗೆ ಬರಬಾರ್ದು. ಹೊಟ್ಟೆ ಜಾಸ್ತಿ ಆದರೆ ಅದು ಅನಾರೋಗ್ಯ. ಆದರೆ ಹೊಟ್ಟೆಯ ಭಾಗ ಕನ್ಯಾ ರಾಶಿಯವರಿಗೆ ಇರ್ತಕ್ಕಂತಹದ್ದು, ಅದನ್ನು ಅರ್ಥ ಮಾಡ್ಕೊಳ್ಳಿ. ಅಂದರೆ ಕಾಲಪುರುಷನ ಅಂಗ, ಇಲ್ಲಿ ಕಾಲಪುರುಷನ ಅಂಗ ಹೇಗಿರುತ್ತೆ, ಕಾಲಪುರುಷ ಹೇಗೆ ಅಂದರೆ ಪ್ರತಿಯೊಂದು ರಾಶಿಯಲ್ಲೂ ಒಂದೊಂದು ಭಾಗಗಳಲ್ಲಿ ನಿಲ್ತಾ ಹೋಗ್ತಾನೆ.
ಇದನ್ನು ಮುಂದೊಂದು ದಿವಸ ಈ ನವಗ್ರಹಗಳ ಅಂದರೆ ಈ ರಾಶಿಗಳ ಬಗ್ಗೆ ಎಲ್ಲ ತಿಳ್ಕೊಂಡಾದ ನಂತರ ಒಂದು ಚಿತ್ರವನ್ನು, ಒಂದು ಸ್ತ್ರೀ ಪುರುಷ ಚಿತ್ರವನ್ನು ಇಟ್ಟು ಅಲ್ಲಿ ಯಾವ್ಯಾವ ಭಾಗಗಳಲ್ಲಿ ಯಾವ್ಯಾವ ಗ್ರಹಗಳ ವಿನಿಯೋಗ ಇದೆ, ಆಯಾ ಭಾಗಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ ಗ್ರಹಗಳ ಒಂದಷ್ಟು ದೋಷಗಳು ಅಥವಾ ಲಾಭವೋ ಅಥವಾ ಅದರಿಂದ ಅಭಿವೃದ್ಧಿಯೋ ಅಥವಾ ನಿಮಗಿರ್ತಕ್ಕಂಥ ದೋಷ ಪರಿಹಾರಾರ್ಥಕ್ಕೆ ಬೇಕಾಗಿರುವ ಔಷಧಿ ಕ್ರಮವೋ, ನಾವು ಔಷಧಿಗಳು ತಗೊಳ್ಬೇಕಾದ್ರೂ ಅಷ್ಟೇ ಇದ್ರ ಬಗ್ಗೆ ನಮ್ಮ ಚಿಂತನೆ ಮಾಡಿಬಿಟ್ರೆ ಅದೆಲ್ಲವೂ ಮಾಹಿತಿ ಸಿಕ್ಕೋಗುತ್ತೆ. ಹಾಗಾಗಿ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾದಂಥದ್ದು ಕಾಲಪುರುಷನ ಅಂಗ ಹೊಟ್ಟೆಗೆ ಸಂಬಂಧಪಟ್ಟದ್ದು. ಇನ್ನು ರಾಶಿಯ ರತ್ನ ಪಚ್ಚೆ. ಪಚ್ಚೆ ಅಂತಕ್ಕಂತಹದ್ದು ಅಂದರೆ ಹಸಿರು, ಇದು ವಿಶೇಷವಾಗಿ ಬುಧನಿಗೆ ವಿಶೇಷ. ಹಾಗೆ ಒಂದು ರಿಂಗ್ ನೋಡಿ, ಈ ಪಚ್ಚೆ ಹಾಕೋದ್ರಿಂದ ಯಾವತ್ತೂ ತೊಂದರೆ ಇಲ್ಲ. ಅಂದರೆ ಪಚ್ಚೆಯ ರಿಂಗನ್ನು ಧರಿಸೋರು ಯಾವುದೇ ರಾಶಿಗಾಗಲಿ 27 ನಕ್ಷತ್ರ 12 ರಾಶಿಗೂ ಸಂಬಂಧಪಟ್ಟಂಗೆ ಇದರಿಂದ ಯಾವತ್ತೂ ತೊಂದರೆ ಇಲ್ಲ. ಅಂದರೆ ಇದು ಮಹಾವಿಷ್ಣುವಿನ ಅಂಶ. ಜೊತೆಗೆ ತಾಯಿ ಲಕ್ಷ್ಮಿಗೆ ಬಹಳ ಇಷ್ಟವಾಗಿರ್ತಕ್ಕಂಥದ್ದು. ಒಂದು ಲಕ್ಷ್ಮಿಯ ಫೋಟೋ ನೋಡಿದ್ರೆ ಆ ಫೋಟೋಲಿ ಎಲ್ಲಾದರೂ ಒಂದು ಕಡೆ ನಿಮಗೆ ಪಚ್ಚೆ ಹಸಿರು ಭಾಗದ ಹಸಿರು ಕಲ್ಲನ್ನು ಅವರು ಅಲಂಕಾರ ಮಾಡಿರ್ತಾರೆ. ಹಸಿರು ಪಚ್ಚೆ ಇಲ್ಲದಂತಹ ಲಕ್ಷ್ಮಿಯ ಫೋಟೋವೇ ಇಲ್ಲ. ನೀವೆಲ್ಲಾದರೂ ನೋಡಿ, ಫೋಟೋನಲ್ಲಿ ಅಮ್ಮನವರ ಒಡವೆಗಳಲ್ಲಾಗಲಿ ಅಥವಾ ಅವಳ ತಿಲಕದಲ್ಲಾಗಲಿ ಅಥವಾ ಅವಳು ಉಟ್ಟಂಥ ಸೀರೆಯಲ್ಲಾಗಲಿ ಅಥವಾ ಯಾವುದಾದ್ರೂ ಒಂದು ಅಲಂಕಾರದಲ್ಲಿ ಒಂದು ಪಚ್ಚೆಯ ಸರವನ್ನ ಪಚ್ಚೆಯನ್ನು ಅಲ್ಲಿ ಧರಿಸಿದ್ದಾರೆ ಅಂದರೆ ಅದು ತಾಯಿ ಲಕ್ಷ್ಮಿಗೆ ಬಹಳ ಪ್ರೀತಿ ಅಂತ. ಯಾಕೆಂದರೆ ಪಚ್ಚೆ ಎಂಬತಕ್ಕಂಥದ್ದು ಸ್ಥಿರತ್ವವನ್ನು, ಲಕ್ಷ್ಮಿಯ ಕೃಪೆಯನ್ನು, ಹಣಕಾಸಿನ ವ್ಯವಸ್ಥೆಯನ್ನು, ಕುಟುಂಬದ ಒಂದಷ್ಟು ಒಂದು ನೆಮ್ಮದಿಯನ್ನು, ಇದೆಲ್ಲವನ್ನು ಸಹಿತ ಕಲ್ಪಿಸ್ತಕ್ಕಂತಹ ಯೋಗ ಫಲ ತಾಯಿ ಮಹಾಲಕ್ಷ್ಮಿಯಲ್ಲಿದೆ. ಆ ಲಕ್ಷ್ಮಿಯ ಅನುಗ್ರಹ ಅಷ್ಟು ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೆ ಹಸಿರು ಬಣ್ಣ ಯಾರಾದರೂ ಸಹಿತ ಧರಿಸಬಹುದು. ಅದರಲ್ಲಿ ನೀವು ಪಚ್ಚೆ ನಿಮ್ಮ ರಾಶಿ ರತ್ನ, ನಿಮ್ಮ ರಾಶಿಗೆ ಕನ್ಯಾ ರಾಶಿಯವರು ಮಾತ್ರ ಪಚ್ಚೆ ಅಂತಲ್ಲ, ಯಾರು ಬೇಕಾದರೂ ಧರಿಸಬಹುದು. ಆದರೆ ಎಲ್ಲಿ ಧರಿಸಬೇಕು, ಯಾವ ಬೆರಳಿಗೆ ಧರಿಸಬೇಕು, ಅದು ಮುಂದಿನ ದಿನಗಳಲ್ಲಿ ತಾವು ತಿಳ್ಕೊಳ್ತಾ ಹೋಗೋಣ. ಹಾಗೆ ಅದೃಷ್ಟದ ಬಣ್ಣ ಬಂದು ಹಸಿರು ಮತ್ತು ಹಳದಿ. ಅದೃಷ್ಟದ ದಿನ ಬುಧವಾರ ಮತ್ತು ಸೋಮವಾರ. ನಾವು ಇದನ್ನು ಪೂರ್ವಭಾವಿಯಾಗಿ ಇವತ್ತೇ ಕನ್ಯಾ ರಾಶಿ ಬರಲಿ ಅಂತ ನಮ್ಮ ಚಿಂತನೆ ಇಲ್ಲ. ನಾವು ಶುರು ಮಾಡಬೇಕಾದ್ರೆ ಆಯಾ ದಿನಕ್ಕೆ ಸಂಬಂಧಪಟ್ಟಂಥ ರೀತಿಯಲ್ಲಿ ಹೋಗ್ತಿದ್ವಿ. ಇನ್ನು ಅದೃಷ್ಟದ ದಿನ ಬುಧವಾರ ಮತ್ತು ಸೋಮವಾರ ಆಯಿತು. ಅದೃಷ್ಟದ ಅಧಿದೇವತೆ ದೇವತೆ ಗಣಪತಿ ಬಹಳ ವಿಶೇಷ. ಗಣಾನಾಂತ್ವ ಗಣಪತಿ ಭವಾಮಹೇ ಕವಿಂ ಕವೀನಾನುಭವಶ್ರಮಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ವದ ಆನುಶೃಣ್ವನ್ನೋ ತಪಸ್ಸೇದ ಸಾಧನಂ ಮಹಾಗಣಾಧಿಪತಯೇ ನಮಃ. ಆದಿಪೂಜಿತನೂ ಅಗ್ರಗಣ್ಯನೂ ಆದಂತಹ ಗಣಪನ ಯಾರು ಶ್ರದ್ಧಾಭಕ್ತಿಯಾಗಿ ಪ್ರಾರ್ಥಿಸ್ತಾರೋ ಅವರ ಮನೋಕಾಮನೆಗಳು ಸಿದ್ಧಿಯಾಗುತ್ತೆ. ಗಣಪನ ಪ್ರತಿ ದಿವಸ ಕೈ ಮುಗಿದು ನೀವು ಪ್ರಾರ್ಥನೆ ಮಾಡಿ ಮುಂದೆ ನಡೀರಿ, ಸಾಕಷ್ಟು ಫಲ. ಹಾಗೆ ಗಣಪರಿಗೆ ಇಷ್ಟವಾಗಿರ್ತಕ್ಕಂಥದ್ದೇನು? ಗರಿಕೆ. ಗರಿಕೆಯ ಬಣ್ಣ ಯಾವುದು? ಹಸಿರು. ಹಸಿರು ಬುಧನಿಗೆ ವಿಶೇಷ. ಹಾಗೆ ಗಣಪರಿಗೆ ಹಸಿರು ಬಣ್ಣ, ಆ ಗರಿಕೆ ವಿಶೇಷ. ಹಾಗೆ 21 ಗರಿಕೆಯನ್ನು ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ ಈ ಒಂದು ಮಂತ್ರದಿಂದ ಗಣಪತಿಯ ಪಾದ ಮೇಲೆ ಗರಿಕೆಯನ್ನು ಇಟ್ಟರೆ ನಿಮ್ಮ ಮನೋಕಾಮನೆ ಸಿದ್ಧಿಯಾಗುತ್ತೆ. ಎಂತಹ ಅಸಾಧ್ಯವಾದ್ದಾದರೂ ಸಾಧನೆ ಮಾಡ್ಕೊಳ್ಬೋದಾಗುತ್ತೆ. ಕನ್ಯಾ ರಾಶಿಯವರಿಗೆ ಗಣಪತಿ ಅದೃಷ್ಟದ ದೇವತೆ. ಅದೃಷ್ಟದ ಸಂಖ್ಯೆ ಬಂದು 2, 3, 5, 6, 7.
ಅದೃಷ್ಟದ ಸಂಖ್ಯೆ 2, 3, 5, 6, 7. ಅದೃಷ್ಟದ ದಿನಾಂಕ 5, 14, 23. ಅದೃಷ್ಟದ ದಿನಾಂಕ 5, 14, 23. ಮಿತ್ರ ರಾಶಿ ಅಂದರೆ ಕನ್ಯಾ ರಾಶಿಯವರು ಯಾರೊಂದಿಗೆ, ಯಾವ ರಾಶಿಯವರೊಂದಿಗೆ ಸ್ನೇಹವನ್ನು ಬೆಳೆಸಿದ್ರೆ ಅದು ಅಭಿವೃದ್ಧಿ ಆಗುತ್ತೆ, ಅದು ಯಶಸ್ಸಾಗತ್ತೆ. ಆ ವಿಚಾರಕ್ಕೆ ಸಂಬಂಧಪಡೋದಾದರೆ ಮಿತ್ರ ರಾಶಿ ಎಂಬತಕ್ಕಂಥದ್ದು ಮೇಷ, mithuna, simha. ಮೇಷ, mithuna, simha ಇದು ಮಿತ್ರ ರಾಶಿ. ಶತ್ರು ರಾಶಿ ಎಂಬತಕ್ಕಂಥದ್ದು ಕರ್ಕಾಟಕ. ಹಾಗಾದರೆ ಕರ್ಕಾಟಕ ರಾಶ್ಯಾಧಿಪತಿ ಬಂದು ಚಂದ್ರ. ನೋಡಿ, ಇಲ್ಲಿ ಅರ್ಥ ಮಾಡ್ಕೊಳ್ಳುವಂಥ ವಿಚಾರ ಒಂದಿದೆ. ಕರ್ಕಾಟಕ ರಾಶ್ಯಾಧಿಪತಿ ಚಂದ್ರ. ಇಲ್ಲಿ ಕನ್ಯಾ ರಾಶಿ, ಕನ್ಯಾ ರಾಶಿ ರಾಶ್ಯಾಧಿಪತಿ ಬಂದು ಬುಧ. ಅಲ್ಲಿಗೆ ಬುಧನಿಗೂ ಚಂದ್ರನಿಗೂ ಆಗುವುದಿಲ್ವಾ? ಅವರಿಬ್ಬರ ಮಧ್ಯದಲ್ಲಿ ವೈರತ್ವನ ಅಥವಾ ಅವರಿಬ್ಬರಿಗೂ ಶತ್ರುತ್ವನ? ಇಲ್ಲಿ ಅರ್ಥ ಮಾಡ್ಕೊಳ್ಳುವಂಥ ವಿಚಾರ. ಆದರೆ ಚಂದ್ರ ಮನಸ್ಸು ಪ್ರಶಾಂತತೆ, ನೆಮ್ಮದಿ, ಮಾತೃಕಾರಕ, ಸೌಮ್ಯ, ಒಂದರಿಂದ ಒಂದು ಆಲೋಚನೆ ಮಾಡ್ತಾ ಮಾಡ್ತಾ ಇನ್ನೊಂದು ಆಲೋಚನೆ ಮಾಡುವಂಥದ್ದು, ಸ್ಥಿಮಿತವಿಲ್ದಿರ ಚಂಚಲತೆ ವಹಿಸುವಂಥದ್ದು ಚಂದ್ರ. ಆದರೆ ಬುಧ ಹಾಗಲ್ಲ. ಬುಧ ಒಂದು ಆಲೋಚನೆ ಮಾಡಿದ್ರೆ ಅದ್ರ ಬಹಳ ತೂಕವಾಗಿ ಆಲೋಚನೆ ಮಾಡ್ತಾನೆ. ಒಂದು ಜ್ಞಾನದ ಬಗ್ಗೆ ಅರಿತು ಕುಡಿಬೇಕು ಅಂದ್ರೆ ಅದು ಸಂಪೂರ್ಣವಾಗಿ ಆ ವಿದ್ಯಾ ರಹಸ್ಯವನ್ನು ತನ್ನ ತೆಗೆದುಕೊಳ್ತಾನೆ. ಬುಧನ ಅನುಗ್ರಹ ಇದ್ದರೆ ಮಾತ್ರ ನಾಲಿಗೆಗೆ ಶಕ್ತಿ ಬರ್ತಕ್ಕಂಥದ್ದು. ಇದನ್ನೆಲ್ಲರೂ ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ಜನ ಜ್ಯೋತಿಷ್ಯರಿಗೆ ಜ್ಯೋತಿಷ್ಯ ಹೇಳ್ತಕ್ಕಂಥವ್ರಿಗಾಗಲಿ ಅಥವಾ ಈ ಜ್ಯೋತಿಷ್ಯ ಜ್ಞಾನವನ್ನು ಅಭ್ಯಾಸ ಮಾಡಬೇಕು ಅಂತಕ್ಕಂಥವ್ರಿಗಾಗಲಿ ಅಥವಾ ವಿಶೇಷವಾಗಿರ್ತಕ್ಕಂತಹ ಸಮಾಜದಲ್ಲಿ ಒಂದು ಸ್ಥಾನಮಾನವನ್ನು ಸಂಪಾದನೆ ಮಾಡ್ಕೊಳ್ಬೇಕು ಎಂಬತಕ್ಕಂಥ ವ್ಯಕ್ತಿಗಳ ಮನಸ್ಸಿಗಾಗಲಿ ಅಥವಾ ಅಪಾರವಾದಂತಹ ಜ್ಞಾನವನ್ನು ಸಂಪಾದನೆ ಮಾಡಬೇಕಾಗಿರ್ತಕ್ಕಂಥ ಇವತ್ತು ಸರ್ ಎಂ ವಿಶ್ವೇಶ್ವರಯ್ಯನೂ ಆಗಲಿ, ಡಾಕ್ಟರ್ BR Ambedkar ಅವರಾಗಲಿ, ಅಥವಾ ಸಾಕಷ್ಟು ಮಹಾನ್ ಚೇತನ ಪುರುಷರಿದ್ದಾರಲ್ಲ, ಇವರ ವಿದ್ವತ್ತು ಹೇಗೆ ಬಂತು? ಅವರ ಜಾತಕದಲ್ಲಿ ಬುಧ ಆ ಸ್ಥಾನದಲ್ಲಿರ್ತಾನೆ. ಬುಧ ಚೆನ್ನಾಗಿದ್ದು ಬುಧನ ವರ್ಚಸ್ಸು, ತೇಜಸ್ಸು, ಬುಧನಿಂದ ಸಿಗುವಂತಹ ಜ್ಞಾನವೇ ಈ ಮಹಾಚೈತನ್ಯ. ಹಾಗಾಗಿ ಚಂದ್ರ ಮನಸ್ಸಿಗೆ ಅಧಿಪತಿ, ಆದರೆ ಬುಧ ವಿದ್ಯಾಧಿಪತಿ. ವಿದ್ಯೆಗೆ ಬಹಳ ವಿಶೇಷ. ಅದಕ್ಕಾಗಿ ತಾಯಿ ಶಾರದೆಯನ್ನು ಆರಾಧನೆ ಮಾಡಬೇಕಾದರೂ ಹಾಗೆ ಲಕ್ಷ್ಮೀ ಹಯಗ್ರೀವರ ಅನುಗ್ರಹವನ್ನು ಪಡಿಬೇಕಾದರೂ ಬುಧನಿಂದ ಒಂದಷ್ಟು ಕೃಪೆ ನಮ್ಮ ಮೇಲಿರಬೇಕು. ಬುಧನ ಪ್ರಾರ್ಥನೆ ಮಾಡಬೇಕು. ಆದರೆ ಬುಧನ ಒಲಿಸ್ಕೋಬೇಕಾದ್ರೆ ಗಣಪತಿಯ ಸಂಕಲ್ಪ ಆಗಬೇಕು. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋದಂತೆ ಪ್ರಚೋದಯಾತ್. ಗಣಪನ ಅನುಗ್ರಹದಿಂದ ಮಾತ್ರ ಸಾಧ್ಯ ಎಲ್ಲವನ್ನು ಸಿದ್ಧಿಪಡಿಸಿಕೊಳ್ಳುವಂತಹದ್ದು. ಹೀಗೆ ಶತ್ರು ರಾಶಿ ಕರ್ಕಾಟಕ ವಿಶೇಷವಾಗಿರ್ತಕ್ಕಂತಹ ಗುಣ. ಇಲ್ಲಿ ಪ್ರತಿಯೊಂದನ್ನು ಸಹಿತ ಶ್ರಮಿಸಿ ಕೆಲಸ ಮಾಡ್ತಕ್ಕಂತಹದ್ದು, ಹಾಗೆ ಯಾವುದೇ ಆದರೂ ಸಹಿತ ರಾಜಿ ಆಗ್ತಕ್ಕಂಥದ್ದು. ಕೋಪ ಮಾಡ್ಕೊಳ್ದಿರಾ, ಏನೋ ಮಧ್ಯದಲ್ಲಿ ಗಲಾಟೆ ಆಯ್ತಪ್ಪ, ಸಂತೋಷ, ನೀವೇ ದೊಡ್ಡವರಾ, ಆಯ್ತು ನೀವು ದೊಡ್ಡವರು, ಗಲಾಟೆ ಬೇಡ, ಗಲಾಟೆ ಬೇಡ, ಕದನ ಬೇಡ. 10 ನಿಮಿಷ ಮುಂಚೆ ನೀವು ಸ್ಪೀಡಾಗಿ ಹೋಗ್ಬೇಕಾ, ನಡೆದು ಬಿಡಿ, ನೀವು ಮುಂದಡ್ರಿ, ನಾವು ನಿಮ್ಮಿಂದೆ ಬರ್ತೀವಿ. ಮುಂದೆ ಸ್ಪೀಡಾಗಿ ಹೋಗಿ ಮುಂದಾಗೋ ಅನಾಹುತದ ಬಗ್ಗೆ ಚಿಂತನೆ ಮಾಡೋದಿಲ್ಲ ನಾವು. ಸ್ಪೀಡಾಗಿ ನಾನು ಮುಂದೆ ಇರಬೇಕು, ನಿನಗಿನ ಮುಂದೆ ನಾನಿರಬೇಕು, ನನಗಿನ್ನ ಮುಂದೆ ಹೋದರೆ ನೀನು ಮುಂಚಿನಲ್ಲಿ ನಿಂತ್ಕೋತೀಯ, ನಾನು ನಿನ್ನ ಹಿಂದೆನೇ ಬರ್ತೇನೆ. ಈ ಪ್ರಕಾರವಾದಂಥ ತಾಮಸ ಮನೋಗುಣ ಈ ಒಂದು ರಾಶಿಯಲ್ಲಿರುತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ. ಇವತ್ತಿನ ಕನ್ಯಾ ರಾಶಿ ಬಗ್ಗೆ ನಿಮಗೆ ಒಂದಷ್ಟು ವಿಚಾರಗಳನ್ನ ನಾನು ತಿಳಿಸಿದ್ದೇನೆ.